ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಆಫೀಸರ್ ಆಗಿರುವಂತಹ ದಾಮೋದರ್ ಸರ್. ನಮಸ್ತೆ
ನಮಸ್ತೆ.
ಸರ್. ಏನಿದು ಕಳ್ಳತನದ ವಿಚಾರ? ಎಷ್ಟು ತಿಂಗಳಿಂದ ಕಳ್ಳತನ ನಡೀತಾ ಇದೆ ಸರ್ ಈ ಒಂದು ಹಿಟಾಚಿ ಬ್ಯಾಟರಿ?
ಆ ನಾವು ಸ್ಟಾರ್ಟಿಂಗ್ ವರ್ಕಿಂಗ್ ಶುರು ಮಾಡಿದ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಜಾಸ್ತಿ ಆಗಿದೆ ನಮ್ಮಲ್ಲಿ. ಸುಮಾರು ಹತ್ತು ಹದಿನೈದು ಬ್ಯಾಟ್ರಿ ಕಳ್ಳತನ ಆಯಿತು, ಡೀಸೆಲ್ ತುಂಬಾ ಕಳ್ಳತನ ಆಯಿತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ರಸ್ತೆ ಬದಿಯಲ್ಲಿ ಇಟ್ಟದ್ದು ಯಾವುದು ಉಳಿಯುದಿಲ್ಲ. ಆ ಇದು ಸ್ಟೀಲ್ಸ್ ಇದೆಲ್ಲ ನಾವು ಅದೇ ತುಂಬಾ ಕಷ್ಟ ಆಗಿದೆ.
ಹ್ಮ್ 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 ಅಂದ್ರೆ ಇದ್ರ ಬಗ್ಗೆ ಕಂಪ್ಲೇಂಟ್?
ಅಂದ್ರೆ ದೊಡ್ಡ ದೊಡ್ಡ ಮೆಷಿನರಿಯನ್ನೆಲ್ಲ ನಮಗೆ ಶಿಫ್ಟಿಂಗ್ ಮಾಡ್ಲಿಕ್ಕೆ ಆಗಲ್ಲ ಡೈಲಿ.
ಹಾ, ಹೌದು ಹೌದು ಹೌದು.
ಸೊ ಅದು ರಸ್ತೆ ಬದಿಯಲ್ಲಿ ಇರ್ತದೆ.
ಹ್ಮ್
ಏನಿದ್ರು ನಮ್ಮ ಜನ ಹತ್ತು ಗಂಟೆವರೆಗೆ ಇರ್ತಾರೆ ಸೈಟಲ್ಲಿ, ಬೆಳಿಗ್ಗೆ ಬೇಗ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಇನ್ನು ಇದ್ರೆ ಮಧ್ಯೆ ಕಳ್ಳತನ ಆಗ್ತಾ ಉಂಟು.
ಹ್ಮ್ ಹ್ಮ್
ಸೆಕ್ಯೂರಿಟಿ ಇಡಬೇಕು ಅಂದ್ರೆ ನಾವು ಮೂವತ್ತೈದು ಕಿಲೋಮೀಟರ್ ಅಲ್ಲಿ ಕೂಡ ಸೆಕ್ಯೂರಿಟಿ ಅವ್ರು ನಾವು ಇಡಬೇಕು, ಅದು ಕಷ್ಟದ ಕೆಲಸ ನಮಗೆ.
ಹೌದು ಹೌದು ಹೌದು.
ಹಾಗೆ ಹ್ಮ್
ಅದಾದ್ಮೇಲೆ ಏನಾದ್ರೂ ಪ್ರಯತ್ನ ಮಾಡಿದ್ರ ಸರ್, ಕಳ್ಳನ ಹಿಡಿಯುವಂತ ಏನಾದ್ರೂ ಪ್ರಯತ್ನಗಳಾಯ್ತಾ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಕಡೆಯಿಂದ?
ಆ ನಮ್ ಕಡೆ ನಾವು ಈಗ ನಮ್ಮ ಯಾರ್ಡ್ಗಳಲ್ಲೆಲ್ಲ ಸೆಕ್ಯೂರಿಟಿ ಅವರು ಇದ್ದಾರೆ, ಸಿ ಸಿ ಕ್ಯಾಮರಾ ಇದೆ, ಅಲ್ಲಿ ಏನ್ ಕಳ್ಳತನ ಆಗ್ತಾ ಇಲ್ಲ.
ಹ್ಮ್ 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 ಹಾ ಹಾ
ನಮಗೆ ಈ ವರ್ಕಿಂಗ್ ಚೈನೇಜಸ್ ಇಲ್ಲ, ಒಂದು ಕಾಸಿಬೆಟ್ಟು, ಮತ್ತೆ ಗುರೈನ್ಕೆರೆ ಈ ಕಡೆ, ಮತ್ತೆ ಮದ್ದಡ್ಕ, ಮತ್ತೆ ಪನಕಜೆ ಅಲ್ಲೆಲ್ಲ ಕಳ್ಳತನ ಆಗಿದೆ.
ಹ್ಮ್ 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 ಆ ಕಡೆಗಳಲ್ಲೆಲ್ಲ.
ನಮ್ಮ ಜನ ಇದ್ದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ ನೈಟು, ಆದ್ರೂ ಕೂಡ ಕಳ್ಳತನ ಆಗ್ತಾ ಉಂಟು.
ಹ್ಮ್ ಹ್ಮ್ ಅಂದ್ರೆ ಅಷ್ಟು ಖತರ್ನಾಕ್ ಕದೀಮರಂತ ಆಗಿತ್ತು ಇದೀಗ.
ಹ್ಮ್ ಹೌದೌದು ಹೌದು, ನಿನ್ನೇನು ಕಳ್ಳತನ ಆಗಿದೆ ನಮ್ದು, ನಿನ್ನೆ ಡೀಸೆಲ್ ಕದ್ದಿದ್ದಾರೆ.
ಹ್ಮ್ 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 ಹೌದಾ? ಹ್ಮ್.
ಹೌದೌದು,
ಈ ಬ್ಯಾಟ್ರಿ ಮತ್ತೆ ಈ ಡೀಸೆಲ್ ಬಿಟ್ಟು ಬೇರೆ ಏನೆಲ್ಲ ಕಳ್ಳತನ ಮಾಡ್ತಾ ಇದ್ದಾರೆ?
ಮ್ಯಾಕ್ಸಿಮಮ್ ಅದೇ ಕದಿಯುವುದು. ಬ್ಯಾಟ್ರಿ ಕದಿಯುವವರು ಡೀಸೆಲ್ ಕದಿಯುವುದಿಲ್ಲ, ಡೀಸೆಲ್ ಕದಿಯುವವರು ಬ್ಯಾಟ್ರಿ ಕದಿಯುವುದಿಲ್ಲ.
ಹಾ ಹಾ ಹಾ
ಸ್ಟೀಲ್ ಸ್ವಲ್ಪ ಸ್ಟೀಲ್ ರಸ್ತೆ ಬದಿ ಇಟ್ಟರೆ ಅದು ಕೊಡು, ಅದೇನು ಬಾರಿ ಕಮ್ಮಿ.
ಹಾ ಹಾ
ಮ್ಯಾಕ್ಸಿಮಮ್ ಡೀಸೆಲ್ ಮತ್ತೆ ಬ್ಯಾಟ್ರಿ.
ಹ್ಮ್ ಹ್ಮ್
ಮತ್ತೆ ಇದು ಸೆಂಟ್ರಿಂಗ್ ನಮ್ಮದು ಇದು ಫಾರ್ಮ್ ವರ್ಕ್ ಇದು ಇದೆ ಅಲ್ಲ, ಅದು ಸ್ವಲ್ಪ ಕಳ್ಳತನ ಆಗಿದೆ.
ಹೌದು ಹೌದು. ಹಾ ಹ್ಮ್ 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 ಅಂದ್ರೆ ಈಗ ಅದು ಅದಿಷ್ಟು ಈಸಿ ಇರುತ್ತಾ ಆ ಥರ ಕಳ್ಳತನ ಮಾಡ್ಕೊಂಡು ಹೋಗುವಷ್ಟು?
ಸೀಟ್ಸ್, ಸೆಂಟ್ರಿಂಗ್ ಸೀಟ್ಸ್. ಹಾ ಎಲ್ಲ ರಸ್ತೆ ಬದಿಯಲ್ಲಿ ಇರ್ತದಲ್ಲ, ಎಲ್ಲ ಯಾವ ಎಲ್ಲ ಚೈನೇಜಸ್ ಅಲ್ಲಿ ವರ್ಕ್ ಕೆಲಸ ಆಗ್ತಾ ಉಂಟಲ್ಲ, ಸೊ ಅದು ಅವರಿಗೇನು ಕಷ್ಟ ಇಲ್ಲ ಕೊಂಡೋಗ್ಲಿಕ್ಕೆ.
ಹ್ಮ್ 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 ಈಗ ಕಂಪ್ಲೇಂಟ್ ಕೊಡೋ ಏನಾದರೂ ಪ್ರಯತ್ನ ಮಾಡಿದ್ರಾ?
ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಾ
ಈಗಾಗಲೇ ಸಿ ಸಿ ಕ್ಯಾಮರಾ ಎಲ್ಲ ಬೆನಕದ ಹಾಸ್ಪಿಟಲ್ ಹತ್ರ ಇತ್ತೀಚೆಗೆ ಕಟ್ಕೊಂಡು ಹೋಗಿದ್ರು ಎರಡು ಬ್ಯಾಟ್ರಿ, ಹೊಸ ಮೆಷಿನ್ ಇದು.
ಹ್ಮ್ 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 ಹ್ಮ್
ಅಲ್ಲಿ ಸಿ ಸಿ ಕ್ಯಾಮರಾ ಎಲ್ಲ ಚೆಕ್ ಮಾಡಿ ಏನೆಲ್ಲ ಸ್ವಲ್ಪ ಡೀಟೇಲ್ ಸಿಕ್ಕಿದೆ ಅವರಿಗೆ.
ಓಕೆ.
ಅದರ ನಂತರ ಕೂಡ ಕಳ್ಳತನ ನಿಲ್ಲಿಲ್ಲ, ಆಗ್ತಾ ಉಂಟು.
ಓ, ಸಿ ಸಿ ಕ್ಯಾಮರಾದಲ್ಲಿ ಏನಾದರೂ ವಿಚಾರ ತಿಳಿತಾ?
ಅದೇ ಯಾವುದೋ ಒಂದು ಕಾರ್ ಹೋದದ್ದು ಒಂದು ಅರ್ಧ ಗಂಟೆ ಅಲ್ಲಿ ನಿಂತದ್ದೆಲ್ಲ ಕಾಣ್ತಾರೆ, ಮತ್ತೆ ಕಾರ್ ನಂಬರ್ ಎಲ್ಲ ಸಿಗ್ಲಿಲ್ಲ ಸರಿಯಾಗಿ ಅವರಿಗೆ.
ಓಕೆ ಓಕೆ ಹಾಂ, ಕಾರಲ್ಲೇ ಬರ್ತಿದ್ದಾರೆ ಕಳ್ಳರು ಕೂಡ, ಫುಲ್ ಪಾಶ್ ಆಗಿ.
ಹಾ, ಕಾರಲ್ಲೇ ಬರೋದು. ಹೌದು ಹೌದು.
ಹ್ಮ್ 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 ಪೊಲೀಸ್ ಠಾಣೆಯಲ್ಲಿ ಏನು ಹೇಳಿದ್ರು?
ಹಾ,
ಯಾವೆಲ್ಲ ಪೊಲೀಸ್ ಠಾಣೆಗೆ ನೀವು ದೂರನ್ನ ದಾಖಲು ಮಾಡಿದ್ರಿ?
ಕೊಟ್ಟಿದ್ದೇವೆ, ಬೆಳ್ತಂಗಡಿ ಎಲ್ಲ ಸ್ಟೇಷನ್ ಕೊಟ್ಟಿದ್ದೇವೆ ಕಂಪ್ಲೇಂಟು, ತಕೊಂಡಿದ್ದಾರೆ ಅವರು, ಪ್ರಯತ್ನ ಮಾಡ್ತಾ ಇದ್ದಾರೆ ಪೊಲೀಸ್ ಸ್ಟೇಷನ್ ಅವರು ಕೂಡ.
ಹ್ಮ್ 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 ಓಕೆ ಓಕೆ ಹಾಂ ಹಾಂ ಈಗ ಅದರಿಂದಾಗಿ ಕಾಮಗಾರಿ ಏನಾದರೂ ಸ್ಲೋ ಆಗುವಂಥ ಪಾಸಿಬಿಲಿಟಿ ಇದೆಯಾ?
ಹಾ ಹೌದು. ಇದೆ ಅಂದ್ರೆ ಕೆಲವೊಂದು ನಾವು ಮೆಷಿನ್ ಹೈರ್ ಮಾಡ್ತೇವೆ, ಎಲ್ಲ ನಮ್ಮ ಕಂಪನಿ ಮೆಷಿನ್ ಇರುವುದಿಲ್ಲ, ಪಾಪ ಅವರು ಸಫರ್ ಆಗ್ತಾರೆ.
ಹ್ಮ್ ಹ್ಮ್
ಇನ್ನು ಅಂದ್ರೆ ಒಂದು ನಮ್ದು ಹೇಗೂ ಇದು ಪ್ರಾಜೆಕ್ಟ್ ತುಂಬಾ ಇದಾಗಿದೆ ಅಲ್ವಾ ಸ್ವಲ್ಪ, ಅಂದ್ರೆ ಸೊ ಅದರ ಮೇಲೆ ಇದೊಂದು ಫೈನಾನ್ಷಿಯಲ್ ನಮಗೆ ಬರ್ಡನ್ ಆಗ್ತದೆ.
ಹೌದು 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 ಹೌದು.
ಹಾ ಹೌದು.
ಅಂದರೆ ಇದೆಲ್ಲ ಬ್ಯಾಟ್ರಿಗಳು, ಹಾಂ,
ಒಂದು ಬ್ಯಾಟ್ರಿಗೆ ಬ್ಯಾಟ್ರಿಗೆ ಸುಮಾರು ಮೂವತ್ತೆರಡು ಸಾವಿರ ಇದೆ ಒಂದೊಂದು ಬ್ಯಾಟ್ರಿಗೆ.
ಒಂದು ಬ್ಯಾಟ್ರಿಗೆ. ಹ್ಮ್ ಹ್ಮ್ ಹ್ಮ್
ಹೌದು, ಎರಡು ಬ್ಯಾಟ್ರಿ ಇದ್ರೆ ಅರವತ್ತೆರಡು ಸಾವಿರ ಅರವತ್ನಾಲ್ಕು ಸಾವಿರ ಅದೇ ಹೋಯ್ತು.
ಹ್ಮ್ ಹ್ಮ್
ಒಂದೊಂದು ಡೀಸೆಲ್ ಫುಲ್ ಮಾಡಿದ್ರೆ ಡೀಸೆಲ್ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಲೀಟರ್ ಡೀಸೆಲ್ ಇರ್ತದೆ ಅದರಲ್ಲಿ, ಅದು ಕದ್ಕೊಂಡು ಹೋಗ್ತಾರೆ ಹಾಗೆ.
ಹ್ಮ್ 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 ಹಾಂ, ಒಂದು ಗಾಡೀಲಿ ಏನು ಎರಡು ಬ್ಯಾಟ್ರಿ ಇರುತ್ತಾ, ಒಂದು ಬ್ಯಾಟ್ರಿ ಇರುತ್ತಾ ಆ ಥರ?
ಹಾ, ಎರಡು ಬ್ಯಾಟ್ರಿ ಇರ್ತದೆ ದೊಡ್ಡ ಗಾಡಿಯಲ್ಲಿ, ದೊಡ್ಡ ಬ್ಯಾಟ್ರಿ ಎರಡು ಇರ್ತದೆ.
ಹ್ಮ್ ಹ್ಮ್
One two hundred two hundred machine ಅಲ್ಲಿ ಇರ್ತದೆ, ಅದರಲ್ಲಿ ಇಪ್ಪತ್ನಾಲ್ಕು ವೋಲ್ಟ್ಗೆ ಎರಡು ಬ್ಯಾಟ್ರಿ ಇರ್ತದೆ.
ಹ್ಮ್ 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 ಈಗ ಈ ರೀತಿಯಾಗಿ ಕಳ್ಳತನ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಒಟ್ಟು ಎಷ್ಟು ಬ್ಯಾಟ್ರಿಗಳು ಈಗಾಗಲೇ ಕಳ್ಳ ಕಳವಾಗಿರುವಂಥದ್ದು ಸರ್?
ಅದು ನಮ್ಮ ಸ್ಟೋರ್ ಅವರಲ್ಲಿ ಕೇಳಬೇಕು.
ಹಾಂ ಹಾಂ ಹದಿನಾಲ್ಕು ಅನ್ನುವಂಥದ್ದು.
ಹದಿನಾಲ್ಕು ಬ್ಯಾಟ್ರಿಯನ್ನು ಕದ್ದಿದ್ದಾರೆ.
ಹಾಂ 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 ಇದೆಲ್ಲ ಬರೋದು ಎಲ್ಲಿಂದ ಹಿಟ್ಯಾಚಿ?
ಹೌದು ಹೌದು ಹೌದು. ಹಾಂ, ಇದು ಬ್ಯಾಟ್ರಿ ಅಂತೇಳಿಲ್ಲ, ನಾವು ಚಾರ್ಮಾಡಿಯಲ್ಲಿ ಕೆಲಸ ಮಾಡುವಾಗ ರಸ್ತೆ ಬದಿಯಲ್ಲಿ ಮೆಟಲ್ ಬೀಮ್ ಕ್ರಾಶ್ ಬ್ಯಾರಿಯರ್ ಹಾಕಿರ್ತೇವೆ ಸೇಫ್ಟಿಗೆ, ಅದನ್ನು ಕೂಡ ಕದ್ಕೊಂಡು ಹೋಗ್ತಾರೆ ಇಲ್ಲಿ.
ಹಾಂ ಹ್ಮ್ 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 ಓಕೆ ಹ್ಮ್ ಹ್ಮ್
ಅಲ್ಲಿ ಎಲ್ಲ ಹಾಕಿದ್ದು ಯಾವುದೂ ಇಲ್ಲ, ಅಲ್ಲಿ ಸೈನ್ ಬೋರ್ಡ್ಸ್ ಕರೀತಾರೆ ಎಲ್ಲ.
ಓ ಹೋ
ಹಾ ಹಾಗೆ.
ಓಕೆ, ಸೈನ್ ಬೋರ್ಡ್ಸ್ ಕೂಡ ಬಿಡೋದಿಲ್ಲ ಅನ್ನುವಂಥದ್ದು.
ಹಾ ಹೌದೌದು, ಬಿಡುದಿಲ್ಲ.
ಹ್ಮ್ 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 ಅಂದರೆ ನಿಮಗೆ ಮಂಗಳೂರಿಂದ ಗಾಡಿ ಎಲ್ಲ ಅದು ಬರೋದಾ, ಹಿಟಾಚಿ ಎಲ್ಲ?
ಹೌದು, ನಮ್ದು ನಮ್ಮ ಮ್ಯಾಕ್ಸಿಮಮ್ ನಮ್ಮ ಕಂಪನಿದೇ ಇದೆ, ಸ್ವಲ್ಪ ಹೈಯರ್ ಮಾಡ್ತೇವೆ ನಾವು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ.
ಹಾ ಹಾ
ಇನ್ನು ಇನ್ನೇನಾದರೂ ಈ ಇಷ್ಟು ಕಳ್ತನ ನಡೀತು, ಇನ್ನೇನು ಒಂದು ಅದರ ಬಗ್ಗೆ ಗಮನ ಹರಿಸಿದೆ ಮುಗ್ರೋಡಿ ಕನ್ಸ್ಟ್ರಕ್ಷನ್, ಕಳ್ಳತನ ಆಗದೆ ಇರೋ ರೀತಿ?
ಸರಿ. ಅದೇ ನಾವು ನಮ್ಮ ಸೇಫ್ಟಿ ಮ್ಯಾಕ್ಸಿಮಮ್ ಮಾಡ್ತಾ ಇದ್ದಾರೆ ಇದ್ದೇವೆ.
ಹ್ಮ್ ಹ್ಮ್
ಈ ಕೆಲವು ಮನೆ ಹತ್ರ ಎಲ್ಲ, ಕೆಲವು ರೋಡ್ ಸೈಡ್ ಎಲ್ಲ ಸಿ ಸಿ ಕ್ಯಾಮರಾ ಎಲ್ಲ ಇರ್ತದಲ್ಲ ಕೆಲವರದ್ದು ಅಂಗಡಿಯವ್ರದ್ದೆಲ್ಲ, ಅಲ್ಲಿ ನಿಲ್ಲಿಸ್ತಾರೆ ಮ್ಯಾಕ್ಸಿಮಮ್ ಮೆಷಿನ್.
ಹೌದು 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 ಹಾಂ ಹೌದು
ಕೆಲವು ಮಾರ್ಚಿಂಗ್ ಸಾಧ್ಯನೇ ಇಲ್ಲ ರಸ್ತೆ ಅಂತ ಅಂತ ಕಂಡೀಷನ್ ಅಲ್ಲಿ ಕೆಲವೊಮ್ಮೆ ಬಿಟ್ಟು ಹೋಗಿರ್ತಾರೆ ರಸ್ತೆ ಬದಿಯಲ್ಲಿ, ಅಲ್ಲಿಂದ ಕದೀತಾರೆ.
ಹಾಂ ಹಾಂ ಹ್ಮ್ ಹ್ಮ್ ಹೌದು ಹೌದು ಹೌದು.
ಹಾ ಹಾ
Okay sir, thank you thank you ನಮ್ಮ ಜೊತೆ ಕನೆಕ್ಟ್ ಆಗಿರೋದಕ್ಕೆ.
ಆಯ್ತು ಆಯ್ತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.